ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಬೆಂಗಳೂರು ನಗರದ ಕೆಆರ್ಪುರದ ಭಾಗದಲ್ಲಿ ಇಂದು ಶಾಸಕ ಬೈರತಿ ಬಸವರಾಜ್ ಕಾವೇರಿ ನೀರು ಪೂರೈಕೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕೆಆರ್ಪುರದ ಸುತ್ತಮುತ್ತ ಭಾಗದಲ್ಲಿ ಕಳೆದ ಕೆಲ ತಿಂಗಳಿಂದ ಕಾವೇರಿ ನೀರು ಪೂರೈಕೆಗೆ ಹಂತ ಹಂತವಾಗಿ ಚಾಲನೆ ನೀಡುತ್ತಾ ಪ್ರತಿ ಮನೆ ಮನೆಗೆ ಕಾವೇರಿ ನೀರು ಪೂರೈಸುವಂತೆ ಮಾಡ್ತಾ ಇದ್ದಾರೆ. ಈಗ ಇಂದು ಸಹ ಕಾವೇರಿ ನೀರು ಪೂರೈಕೆ ಕಾರ್ಯಕ್ರಮಕ್ಕೆ ಶಾಸಕ ಬೈರತಿ ಬಸವರಾಜ ಚಾಲನೆ ನೀಡಿದ್ದು, ಈ ವೇಳೆ ಕೆಆರ್ಪುರದ ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ನಮಸ್ಕಾರ ಸರ್. ನಿಮ್ಮ ಸಹಕಾರ ಇದ್ದಿದ್ದ ಈ ಥರ ಆಗ್ತಾ ಇದೆ.
ಬಿಜೆಪಿ ಪಾರ್ಟಿಗೆ.
ನಮ್ಮ ಸಂಘದ ಪರವಾಗಿ ಬಡಾವಣೆ.
ಇಲ್ಲ, ನಿಮ್ಗೆ ಏನ್ ಮಾತು ಕೊಟ್ಟಿದೆ ಮಾತು ಪ್ರಕಾರ ನಾನು ನಡ್ಕೊಂಡಿದ್ದೀನಿ. ಮುಂದೆ ನಿಮ್ಮೆಲ್ಲರ ಹತ್ರ ಕೈ ಮುಗಿದು ನಾನು ಪ್ರಾರ್ಥನೆ ಮಾಡೋದಿಷ್ಟೇ, ನಿಮ್ಮ ಆಶೀರ್ವಾದ ಯಾವತ್ತೂ ನನ್ನ ಮೇಲೆ ಇರಲಿ. ನಾನು ಯಾವುದೇ ಸಂದರ್ಭದಲ್ಲಿ ನಮ್ಮ ಮನೆ ಹತ್ರ ಬಂದಾಗ ಯಜಮಾನ್ರ ಜೊತೆ ಇರೋರು ಕೆಲವರೆಲ್ಲ ಬರ್ತಾರೆ, ಫಸ್ಟ್ ಪ್ರಿಫರೆನ್ಸ್ ಕೊಟ್ಟು ನಿಮಗೆ ಮಾತಾಡಿ ನಿಮ್ಗೆ ಏನ್ ಸಹಕಾರ ಮಾಡ್ತೀನಿ. ಇನ್ನು ಈ ಸರಿ ಏನು ನಿಮ್ಗೆಲ್ಲ ರಸ್ತೆಗಳು ಹಾಳಾಗಿದೆ ನನ್ಗೆ ಗೊತ್ತಿದೆ, ಅದು ನೋಡಿದ್ದೀನಿ. ಇನ್ನೇನು ಹೇಳಕ್ ಮುಂಚೆ ನಾನೇ ಹೇಳ್ತಾ ಇದ್ದೀನಿ ಈಗ.